ಅಪ್ಪು ಜಾತ್ರೆಗೆ ಕೆಲವೇ ಕೆಲವು ದಿನ ಬಾಕಿ. ಯುವರತ್ನನ ಬಗ್ಗೆ ಮೌನ ಮುರಿದ crazy queen Rakshitha. Appu cinema first day first show ನೋಡಲು ಫ್ಯಾನ್ಸ್ ಕಾತರ.
ಹೇಳುತ್ತೈತೆ ನೀನೇ ರಾಜಕುಮಾರ. Thank you, ಧನ್ಯವಾದಗಳು.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಕನ್ನಡಿಗರ ಪ್ರೀತಿಯ ಅಪ್ಪು ನಮ್ಮೊಂದಿಗೆ ಇಲ್ಲ ಅಂದ್ರೂ ಅವರ ನೆನಪು ಚಿರಶಾಶ್ವತ. ಪ್ರತಿ ಕನ್ನಡಿಗರ ಹೃದಯದಲ್ಲಿ ಅಪ್ಪು ಒಳಹೊಕ್ಕಿದ್ದಾರೆ. ಸದ್ಯಕ್ಕೆ ಅಪ್ಪು ಸಿನಿಮಾಗಳು ರೀ ರಿಲೀಸ್ ಆಗ್ತಾ ಇದೆ. ಪ್ರತಿ ವರ್ಷ ಅಪ್ಪು ಹುಟ್ಟುಹಬ್ಬದ ದಿನ ಹಳೆಯ ಸಿನಿಮಾಗಳು ಬಿಡುಗಡೆಯಾಗ್ತಾ ಇದೆ. ಅದರಂತೆ ಈ ವರ್ಷ ಪುನೀತ್ ಹಾಗೂ Rakshitha ಅಭಿನಯದ ಅಪ್ಪು ಸಿನಿಮಾ ಬಿಡುಗಡೆಗೆ ರೆಡಿಯಾಗಿದೆ. ಹೌದು, ಅಪ್ಪು ಜೊತೆ ಕೆಲಸ ಮಾಡಿರುವ ಕ್ರೇಜಿ ಕ್ವೀನ್ Rakshitha ಅಪ್ಪುಗೆ ಸಂಬಂಧಿಸಿದ ಯಾರಿಗೂ ತಿಳಿಯದ ಹಲವಾರು ವಿಷಯಗಳನ್ನ ಹಂಚಿಕೊಂಡಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರ ಅಪ್ಪು ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಅಪ್ಪು ಸಿನಿಮಾದ ನಟಿ Rakshitha ಅವರ ಮೊದಲ ಸಿನಿಮಾ ಹಾಗೂ ಪುನೀತ್ ರಾಜ್ಕುಮಾರ್ ಅವರೊಂದಿಗಿನ ಅನುಭವವನ್ನ ಎಲ್ಲರೊಂದಿಗೆ ಶೇರ್ ಮಾಡಿದ್ದಾರೆ.
ಫಸ್ಟ್ ಸಿನಿಮಾ ಅಂದಾಗ ಎಲ್ಲ ಲೈಫಲ್ಲೂ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಆ ಎಕ್ಸ್ಪೀರಿಯನ್ಸೇ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. Appu was, I think, double special. ನನ್ನ ಲೈಫ್ನ ಎಲ್ಲರಿಗಿಂತ ದೊಡ್ಡ ಇನ್ಸ್ಪಿರೇಷನ್ ಅಮ್ಮ ಪಾರ್ವತಮ್ಮ ರಾಜ್ಕುಮಾರ್ ಅವರು. I think Appu ಅಂತ ಸಿನಿಮಾ ನೆನ್ಸ್ಕೊಂಡಾಗ ಅವರು ನೆನ್ಸ್ಕೊಳ್ಳದೆ ಇರೋಕ್ಕಾಗಲ್ಲ. She'll always be my first inspiration.
ಮೊದಲನೆಯದಾಗಿ ಪುನೀತ್ ಅವರ ಜೊತೆ ನಟನೆ ಮಾಡುವುದಕ್ಕೆ ನನಗೆ ಕಷ್ಟವಾಗ್ತಾ ಇತ್ತು ಅಂತಲೂ Rakshitha ಹೇಳಿದ್ದು, ಅವರು ಅಷ್ಟೊಂದು ಅದ್ಭುತವಾಗಿ ನಟಿಸ್ತಾ ಇದ್ರು ಎಂದು ಹೇಳಿದ್ದಾರೆ. ಅಪ್ಪು ಮತ್ತು ನಾನು ನಟಿಸಿದ ಮೊದಲ ಸಿನಿಮಾ ಅಂತ ಬಂದಾಗ ಎಲ್ಲರ ಲೈಫ್ನಲ್ಲೂ ಬ್ಯೂಟಿಫುಲ್ ಆಗೇ ಇರುತ್ತೆ. ಇದೇ ರೀತಿ ಅನುಭವಗಳು ನನಗೂ ಹೆಚ್ಚೇ ಇತ್ತು. ಆ ಅನುಭವಗಳು ತುಂಬಾ ಡಿಫ್ರೆಂಟ್ ಆಗಿತ್ತು. ಅಪ್ಪು ಅವರ ಜೊತೆ ನಟಿಸುವುದು ಎಂದಾಗ ನನಗೆ ಡಬಲ್ ಖುಷಿಯ ವಿಷಯವಾಗಿತ್ತು. ವಜ್ರೇಶ್ವರಿ ಕಂಬೈನ್ಸ್ನಲ್ಲಿ ನನ್ನ ಅಪ್ಪ ಮತ್ತು ಅಮ್ಮ ಕೆರಿಯರ್ ಸ್ಟಾರ್ಟ್ ಮಾಡಿದ್ರು. ನನ್ನ ಸಿನಿಮಾ ಕೆರಿಯರ್ ಸಹ ಅಲ್ಲಿಂದಲೇ ಸ್ಟಾರ್ಟ್ ಆಗಿರುವುದು ಖುಷಿಯ ಸಂಗತಿ ಎಂದು ಸಂತಸ ವ್ಯಕ್ತಪಡಿಸಿದ್ರು. ಇನ್ನು ಪಾರ್ವತಮ್ಮ ರಾಜ್ಕುಮಾರ್ ಅವರು ನನಗೆ ಸ್ಫೂರ್ತಿ. ಅಪ್ಪು ಅಂತಹ ಸಿನಿಮಾವನ್ನ ನೆನಪಿಸಿಕೊಂಡಾಗ, ಇಲ್ಲ ಸಿನಿಮಾ ಅಂತ ನೆನಪಿಸಿಕೊಂಡಾಗ ಬ್ಯೂಟಿಫುಲ್ ಮೂಮೆಂಟ್ ನೆನಪಾಗುತ್ತೆ ಅಂತ ಹೇಳಿದ್ದಾರೆ. ಅಪ್ಪು ಒಬ್ರು ಅದ್ಭುತ ನಟ, ಫೈಟರ್, ಡಾನ್ಸರ್. ಅವರ ಜೊತೆ ನಟಿಸೋದಕ್ಕೆ ಮತ್ತು ಡ್ಯಾನ್ಸ್ ಮಾಡುವುದಕ್ಕೆ ತುಂಬಾನೇ ಕಷ್ಟವಾಗ್ತಾ ಇತ್ತು ಮತ್ತು ಅವರು ರಾಷ್ಟ್ರ ಪ್ರಶಸ್ತಿ ವಿಜೇತರಾಗಿದ್ರು.
ಅಂದಹಾಗೆ ಅಪ್ಪು ಅವರ ರೀತಿ ಇಂದಿಗೂ ಯಾರೂ ಡ್ಯಾನ್ಸ್ ಮಾಡುವವರು ಇಲ್ಲ ಎಂದು ಅವರ ಡ್ಯಾನ್ಸ್ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಆ ಸಿನಿಮಾ 23 ವರ್ಷವಾದ ಮೇಲೆ ಮತ್ತೆ ಮರು ಬಿಡುಗಡೆಯಾಗ್ತಾ ಇದೆ. ಅಪ್ಪು ಅವರ 50ನೇ ಬರ್ತ್ಡೇ ದಿನ ಬಿಡುಗಡೆಯಾಗ್ತಾ ಇರುವುದು ಬಹಳ ವಿಶೇಷ. ಇದಕ್ಕಿಂತಲೂ ವಿಶೇಷವಾಗಿರುವುದು ಇನ್ನೇನು ಬೇಕು? ನಾನು ಖಂಡಿತವಾಗಿಯೂ ಮೊದಲ ದಿನ ಮೊದಲ ಶೋ ನೋಡೇ ನೋಡ್ತೀನಿ. ಹೊಸ ಇತಿಹಾಸವನ್ನ ನಾವೆಲ್ಲರೂ ಸೇರಿ ಸೃಷ್ಟಿ ಮಾಡೋಣ ಅಂತ ಕ್ರೇಜಿ ಕ್ವೀನ್ ಅಭಿಮಾನಿಗಳಿಗೆ ಕರೆ ಕೊಟ್ಟಿದ್ದಾರೆ. ಒಟ್ನಲ್ಲಿ ಅಪ್ಪು 50ನೇ ಹುಟ್ಟುಹಬ್ಬವನ್ನ ದಾಮ್ ಧೂಮ್ ಎಂದು ಮಾಡಲು ಅಭಿಮಾನಿಗಳು ವೆಯ್ಟ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಅಪ್ಪು ಸಿನಿಮಾ ರೀ ರಿಲೀಸ್ ಆಗ್ತಿರೋದು ಫ್ಯಾನ್ಸ್ಗೆ ಹಬ್ಬದ ವಾತಾವರಣವಾಗಿದೆ. Entertainment bureau, Eesanjenews.